ಇದ್ಯಾಕೆ ಪರಮೇಶಿ ಅಣ್ಣ ಹಿಂಗೆ ಹೋಗಕತ್ತಾನ ಇಷ್ಟು ಬೇಜಾರಾಗಿ? ಏನೈತಿ ತಿಂಗ?
ನಾನು ಈ ಭೂಮಿ ಮೇಲೆ ಬದುಕಬಾರ್ದು, ಒಳ್ಳೆ ಹೆಂಡ್ತಿಗೆ ಎಂತ ಮೋಸ ಮಾಡ್ಬಿಟ್ಟೆ. ಆ ಸೂಜಿನ ಕರ್ಕೊಂಬಂದ್ಬಿಟ್ಟು ಅದ್ರಲ್ಲಿ ಬೇರೆ ಒಡವೆ ದುಡ್ಡು ಎಲ್ಲ ನಾನೇ ಎತ್ಕೊಟ್ಬಿಟ್ಟೆ, ಎತ್ಕೊಂಡು ಓಡ್ಬಿಟ್ಲವಳು. ಏನೋ ಮಾಡೋದು? ಯೋಚನೆ ಮಾಡ್ಕೊಂತ ನಿಂತ್ಕೊಂಡ್ರೆ ಟೈಮ್ ಇಲ್ಲ, ಹುಡುಕೊಂಬಂದ್ಬಿಡ್ತಾಳೆ ಅವಳು. ಬರೋದ್ರೊಳಗೆ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು.
ಎಲ್ಲೋಯ್ತಾನೆ ಈ ಪರಮೇಶಿ ಅಣ್ಣ ಹಿಂಗೆ ಬೇಜಾರಾಗಿ? ಎಲ್ಲೋ ಹೋಗ್ತಾನೆ, ಹುಡಿಕೊಂಡು ಹೋಗೋಣ, ಎಲ್ಲಿ ಹೋಗ್ತಾನೆ ಬಿಡ್ತಾನೆ ಅಂತೇಳಿ ಹಿಂದೆ ಫಾಲೋ ಮಾಡೋಣ.
ನನ್ನಂತೆಯವ್ರು ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ನನ್ನ ಹೆಂಡತಿಗೆ ಎಷ್ಟೊಂದು ಅನ್ಯಾಯ ಮಾಡ್ಬಿಟ್ಟೆ ನಾನು. ನನ್ಗದೇ ಕೊರ್ಗು, ಅಯ್ಯೋ ಎಷ್ಟು ನಂಬಿಸಿ ಕಿತ್ಕೊಂಡು ಹೋಗ್ಬಿಟ್ಲು ಈ ಸೂಜಿ ರೊಕ್ಕ ಗಿಕ್ಕ ಎಲ್ಲನೂ. ಮಮ್ಮ ಫೋಟೋ ಶೂಟ್ ಐತೆ ವಿಗ್ ಹಾಕೊಂಬಾ ಮಮ್ಮ ಅಂತಂದ್ಲು. ವಿಗ್ ಹಾಕೊಂಡು ಖುಷಿ ಖುಷಿಯಿಂದ ಬಂದೆ. ಆದ್ರೆ ನನ್ನ ಹೆಂಡತಿಗೆ ನಾನು ಮೋಸ ಮಾಡಕ್ ಹೋದೆ. ಅವಳು ಯಾವತ್ತೂ ನನಗೆ ಮೋಸ ಮಾಡ್ಲಿಲ್ಲ. ಅಯ್ಯೋ ನನ್ನ ಗಂಡನೇ ನಂಗೆಲ್ಲ ಅಂತೇಳಿ ಬಾಯ್ ತುಂಬಾ ಹೇಳ್ಕೊಂತಾಳ. ಅಂತೇಳಿ ಮೋಸ ಮಾಡ್ಬಿಟ್ನಲ್ಲ ನಾನು. ಬದುಕಿರ್ಬಾರ್ದು, ನನ್ನಂತೇಳಿ ಬದುಕಿರ್ಬಾರ್ದು.
ಇವಣೆ ಯಾಕ ಬಾಮಿ ಕಡೆಗೆ ಹೋಗ್ತಾನ? ಏನಿರ್ಬೋದು, ಏನಾಗೈತಿ? ಯಪ್ಪ, ಫಸ್ಟು ಪ್ರತಿಭನ್ ಕರ್ಕೊಂಡು ಓಡ್ಕೊಂಬಿಡೋಣ. ಎಲ್ಲಿ ಹೋಗಿರ್ಬೋದು ಈ ಪರಮೇಶಿಯಪ್ಪ? ಬಾವಿ ಕಟ್ಟೆ ಕಡೆ ಹೋಗಕತ್ತಾನಲ್ಲ.
ಲೇ ಜಯಕ್ಕ, ನನ್ನ ಗಂಡನೇನಾರು ನೋಡ್ದೇನಕ್ಕ?
ಅಯ್ಯೋ ಪ್ರತಿಭಾ, ನಾನು ನಿನ್ನ ಮನೆ ಹತ್ರನೇ ಬರುಮ ಅನ್ಕೊಂಡು ಈಗ ತಾನೇ ನೋಡ, ನಿಂಗಂಡ ಈಗ ತಾನೇ ಬಾವಿ ಕಟ್ಟೆ ಹತ್ರ ಹೋಗಕತ್ತಾನೆ ಕಣೆ.
ಏನು ಬಾವಿ ಕಟ್ಟೆ ಹತ್ರ ಹೋಗ್ತಾನ? ಏ ಲಕ್ಷ್ಮಕಯ್ಯ, ಬಾರೆ ಓಡೋಗೋಣ ಬೇಗ, ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ಟನ ಯಪ್ಪ. ಅಯ್ಯೋ ಅಯ್ಯೋ, ಯಾರು ಕಾಪಾಡ್ರಪ್ಪ ನಂಗೆ ಅಣ್ಣನ. ಅಪ್ಪ ಬಾವಿಗೆ ಬಿಳಕ್ ಹೋಗೋನಂತೆ, ಕಾಪಾಡ್ರು. ಅಯ್ಯೋ ಪರಮೇಶಪ್ಪ, ನನ್ ಬಿಟ್ಟು ಬೇಡಕ್ಕಲ್ಲ.
ಅಯ್ಯೋ ಪ್ರತಿಭಾ, ಏನು ಆಗಕ್ಕಿಲ್ಲ ಇದಳು. ನೀನ್ ಹೆಂಗ್ ಧೈರ್ಯ ಕಳ್ಕೊಂಡ್ಬಿಟ್ರೆ ಹೆಂಗ? ಹಾ, ನಿಂಗೂ ಈಜುಡಿಯಕ್ ಬರುತ್ತಾ, ನಂಗೂ ಈಜುಡಿಯಕ್ ಬರುತ್ತಾ? ನಡಿ ಎತ್ತಮಂತೆ, ತಲೆ ಕೆಡ್ಸ್ಕೊಂಬೇಡ. ನಡಿ ನಡಿ, ಬೇಗ ಬೇಗ, ಯಾರು ಗಂಡಸ್ರು ಕಾಣಕತ್ತಿಲ್ಲ. ನಡಿ. ಆ ಯಪ್ಪ ಏನಾರು ಬಿದ್ಗಿದ್ ಹೆಚ್ಚು ಕಮ್ಮಿ ಆಗ್ಬಿಟ್ರ ನೀನ್ ಇಲ್ಲಿ ಕೊರಿಕಂತ ಕುತ್ಕೊಂಡು ನಿಂಗ್ ಅಣ್ಣಂಗ್ ಏನಾರ ಆದ್ರೆ ಏನ್ ಮಾಡ್ತಿ? ಹಾ, ಬರ್ತಾನೆ ನಿನ್ ಗಂಡ? ನೀನ್ ಇಲ್ಲಿ ಕೊರ್ಕಂತ ಕುತ್ಕೊಂಡ್ಬಿಟ್ರ ಕೈಯಾಗ ಹಿಡ್ಕೊಂಡ್, ಈಗ ಕೈಯಾಗ ಐತಿ ಹೋಗಿ ಹಿಡ್ಕೊಳ್ಳೋದು ಮಾಡೋದು, ಅದನ್ ಬಿಟ್ಟು ಆಮ್ಯಾಗ ಕಳ್ಕೊಂಡ್ಮ್ಯಾಗ ಏನ್ ಮಾಡ್ತಿ? ನಡಿ ಸುಮ್ಕ.
ಲಕ್ಷ್ಮಕಯ್ಯ, ನನಗೆ ಬಂದ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಲಕ್ಷ್ಮಕಯ್ಯ. ಏನೋ ಅವಳನ್ ಬಿಡ್ಸಕ್ಕೋಸ್ಕರ ಏನೇನೋ ಮಾಡ್ದು, ಆದ್ರೆ ಈ ನನ್ನ ಮಗ ನೋಡು, ಅವಳು ಪುಟ್ಟೋಗ್ಬಿಟ್ಲು ಅಂತ ಹೆಂಗ್ ಹೋಗ್ಬಿಟ್ಟವನ. ಹಾ, ನನ್ಗಿಂತ ಈಗ ಬಂದವಳೆ ಹೆಚ್ಚಾಗ್ಬಿಟ್ಲೇನಕ್ಕ? ಹಾ, ಈಗ ಬಂದವಳೆ ಹೆಚ್ಚಾಗ್ಬಿಟ್ಲೆ ಇವನ್ಗ. ಹ್ಞೂ, ಎಷ್ಟು ವರ್ಷದಿಂದ, ಹತ್ತು ವರ್ಷದಿಂದ ಸಂಸಾರ ಮಾಡಕತ್ತಾನೆ ಈತನ ಜೊತೆ. ನನಗಿಂತ ಈಗ ಮನ್ ಮೊನ್ನೆ ಒಂದು ಆರು ತಿಂಗಳು ಏಳು ತಿಂಗಳಿಂದ ಬಂದವಳೆ ಹೆಚ್ಚಾಗ್ಬಿಟ್ರೇನ ಇವಳ್ಗ?
ಇದ್ಯಾಕೆ ಪ್ರತಿಭಾ, ಲಕ್ಷ್ಮಿ ಏನಾಯ್ತು? ಎದಕ್ಕೆ ಹಿಂಗೆ ಕುರಿಕೊಂಡು ಕೂತಾಳೆ ಪ್ರತಿಭಾ? ಏನಾರು ಜಗಳ ಆಯ್ತಾ ಅವ್ರ ಮನ್ಯಾಗ?
ಅಯ್ಯೋ ಅದು ಜೈ ಲಕ್ಷ್ಮಿ ಇವಳು ಸೂಜಿ ಇಲ್ಲ, ಸೂಜಿ ಪತ್ರ ಬರ್ದಿಟ್ಟು ಪರಮೇಶಪ್ಪನ್ ಬಿಟ್ಟು ಹೋಗ್ಬಿಡ್ತೀನಿ ಅಂತೇಳಿ ಪತ್ರ ಬರ್ದಿಟ್ಟು ಓಡ್ಬಿಟ್ಟವಳೆ ಯಾವನ್ ಜೊತೆಗೋ, ಕುಬೇರ ಅನ್ನೋನ್ ಜೊತೆ. ಅದಕ್ಕೆ ಅವಳ ಗಂಡ ತಲೆ ಚುತ್ತಿ ಬಿದ್ದೋದ, ಮೂರ್ಛೆ ಹೋದ. ನಾನು ಪಂಡಿತರು ಕರ್ಕೊಂಬರಕ ಅಂತ ಹೊರ್ಗೋಗಿನಿ. ಈ ಅಪ್ಪ ಎದ್ದು ನಾನೇನಾರು ಮಾಡ್ಕೊಂಡ್ಬಿಡ್ತೀನಿ ಅನ್ಕೊಂಡು ಗೊಣಿಕೊಂಡು ಹೋಯ್ತಿದ್ನಂತ. ಇವಳು ಹಿಂದೆ ನಮ್ ಬರಕ್ ಬಂದವಳ, ಅದೇನೋ ಎದ್ದು ಮಾತಾಡಕತ್ತಿದ್ನಂತ, ಇದೇನಂತ ನೋಡಕ್ ಬಂದವಳ, ಎದ್ದು ಹೋಗೇ ಬಿಟ್ಟಾನ ಅಷ್ಟೊಳಗ. ಅದಕ್ಕೆ ಇವಳು ಕೊರಿಕಂತ ಕುಂತಾಳ. ಅವಳನ್ನ ಕರ್ಕೊಂಡ್ ಬರ್ತೀನಿ ಹುಡಿಕೊಂಡು, ಅವನ್ಗ ಅಯ್ಯಪ್ಪನ ಇದು ಇದ್ ಮಾಡಮ್ಮ ಬಿಡಮ್ಮ ಚೆನ್ನಾಗ್ ನೋಡ್ಕಮ್ಮ ಅಂತ ಅನ್ನಕತ್ತಾಳ. ಅದೇನಾಯ್ತು ಅದೇನ್ ಬಿಡ್ತಾ ನನ್ಗಂತೂ ಒಂದು ಅರ್ಥ ಆಯ್ತಿಲ್ಲ ಅಮ್ಮ. ಯಾರು ಬಿಟ್ಟೋದೊಳಗ ನೆನ್ಪಗ ಹಿಂಗೇನಾರು ಕುಡ್ಕೊಂಡು ಬಿತ್ಕೊಂಡು ಅಕಸ್ಮಾತ್ ಬಾವಿಗೆ ಬಿಸತ್ತೋಗೋದು ಇಂತ ಮಾಡ್ಕೊಂಡ್ರೆ ಯಾರು ಬರ್ತಾರ? ಹಾ, ಕಟ್ಕೊಂಡಿರೋ ಎಂತ ಹೆಂಗಾರ ಬೆಲೆ ಇಲ್ಲ ಆಕೀಗ.
ನೀನು ಹೇಳ್ತಿರೋದು ದಿಟ ಏನೇ? ಸೂಜಿ ಕುಬೇರನವ್ರ ಜೊತೆ ಓಡೋಗ್ಬಿಟ್ಲಾ? ಅಯ್ಯೋ, ನನಗೆ ವಿಚಾರನೆ ಗೊತ್ತಾಗ್ಲಿಲ್ಲಲ್ಲೇ.
ಲಕ್ಷ್ಮಕಯ್ಯ ಲಕ್ಷ್ಮಕಯ್ಯ, ನನ್ನ ಗಂಡ ಬರ್ತಾನಲ್ಲ, ಆತಂಗೇನೂ ಆಗಲ್ಲ ಅಲ್ಲ. ಲಕ್ಷ್ಮಕಯ್ಯ, ನನ್ನ ಗಂಡನ ನೀನೇ ಉಳಿಸ್ಕೊಡು ಲಕ್ಷ್ಮಕಯ್ಯ. ನಿಂಗೂ ಈ ಜೋಡಿಯಾಗ ಬರುತ್ತೆ, ನಂಗೂ ಬರುತ್ತೆ. ನಡಿ ಬೇಗ ಬೇಗ. ಎಲ್ಲರೂ ಕೆರೆಗೆ ಬಾವಿಗೆ ಹೋಗಿರ್ತಾನೆ. ಈ ಕಡೆ ಒಂದು ಕೆರೆ ಐತಿ, ಈ ಕಡೆ ಒಂದು ಬಾವಿ ಐತಿ. ಕೆರೆ ಹತ್ರ ನೀರಿಲ್ಲ ಜಗ್ಗಿ, ಬಾವಿಗೆ ಹೊಡಿರ್ತಾನೆ. ನಡಿ ನಡಿ ಲಕ್ಷ್ಮಕಯ್ಯ, ಒಂಚೂರು ಎತ್ಕೊ ಎತ್ ಮಾಡುವಂತೆ ನಡಿ ಲಕ್ಷ್ಮಕಯ್ಯ.
ಫಸ್ಟ್ ನೀನ್ ಎದಳು ಪ್ರತಿಭಾ, ಅಂದ್ರೆ ಧೈರ್ಯ ಕಳ್ಕೊಂಡ್ರೆ ಇಲ್ಲೇನು ಆಗಕ್ಕಿಲ್ಲ. ನಡಿ ಬೇಗ ಬೇಗ ಹೊಂಡೋಣ.
ಅಕ್ಕಯ್ಯೋ, ನನ್ನ ಕೈಲಂತ ಎದ್ ನಡಿಯೋಕ್ಕೂ ಶಕ್ತಿ ಇಲ್ಲಕ್ಕೋ. ಅಷ್ಟು ಕುಸ್ತಂಗ ಐತೈತಿ, ಮನ್ಸ್ಕ ತಳಮಳ ಅನ್ನಕತ್ತೈತಿ. ಅಯ್ಯಪ್ಪಂಗೆ ಏನಾರ ಆಗ್ಬಿಟ್ರೆ ಏನಾಗೈತಿ? ಹಾ, ನಮ್ಮ ಮನೆಗೆ ಯಾರು ಇಟ್ಟಾಕರು, ನನ್ನ ಯಾರು ನೋಡ್ಕೊಳ್ಳೋರು? ಸರಿ ನಡಿ ಲಕ್ಷ್ಮಕಯ್ಯ, ಬೇಗ ಬೇಗ ಹೋಗಿ ಕರ್ಕೊಂಬಬಿಡಮ್ಮ.
ನಾನು ನನ್ನ ಹೆಂಡತಿಗೆ ಇಷ್ಟೊಂದು ಅನ್ಯಾಯ ಮಾಡೀನಿ. ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು, ನಾನು ಬದುಕಬಾರ್ದು. ನನ್ನಂತೇನು ನನ್ನಂತ ಪಾಪಿ ಯಾವತ್ತೂ ಬದುಕಬಾರ್ದು. ಈಗ ಅಷ್ಟು ಹಣ, ಅಷ್ಟು ಒಡವೆ, ಇಪ್ ಮೂವತ್ತು ಲಕ್ಷ ಸಂಪಾದನೆ ಮಾಡ್ಬೇಕಂದ್ರೆ ನನ್ನ ಮಡಕೆ ಅಂಗಡೀಲಿ ದಿನಾ ಬೆಳಿಗ್ಗೆ ಸಂಜೆ ನಾನು ಕೆಲಸ ಮಾಡ್ಬೇಕು, ಒಂದು ನಿಮಿಷನೂ ಕೂರ್ದಂಗ. ಯಪ್ಪ, ಲಕ್ಷ ನನಗೆ ಈಗಾಗಲೇ ವಯಸ್ಸಾಗೈತಿ, ಇನ್ನು ವಯಸ್ಸಾದ್ಮ್ಯಾಗ ನಾನಂತೂ ಇಷ್ಟು ರೊಕ್ಕ ದುಡಿಯೋಕ್ಕಾಗಲ್ಲ. ಅದ್ರ ಬದಲು ನನ್ನ ಹೆಂಡತಿ ಏನ ಯಾರು ಕಟ್ಕೊಂಡು ಜೀವನ ಮಾಡ್ತಾರೆ. ನಾನು ಇಲ್ಲಿಂದ ಹೋಗ್ಬಿಡೋದೇ ಒಳ್ಳೇದು. ನಾನು ಸತ್ತೋಗ್ಬಿಡ್ತೀನಿ, ನಾನಂತೂ ಬದುಕಿರಕ್ಕಿಲ್ಲ.
ಅಯ್ಯೋ ದುರ್ವಿಧಿಯೇ, ಲಕ್ಷ್ಮಕಯ್ಯ ಬಾರೇ, ನಂಗೆ ಗಂಟ ಬಿದ್ದುಬಿಟ್ಟವನ ನಿಜ ಬಾರೇ.
ಅಯ್ಯೋ ಪ್ರತಿಭಾ, ಮೇಲ್ ನಿಂತ್ಕೊಂಡು ಏನೇ ನೋಡಕತ್ತೀಯ? ಫಸ್ಟ್ ಕೆಳಕಾರೆ.
ಅಯ್ಯೋ ಮಿಂಡ್ರು ಬಿಡ್ತಾಳ, ಅಯ್ಯ ಬಿಟ್ಟಾರ ತಳಬೇಕು ತಾನೆ, ಹಿಂಗ್ ತಳಬಿಟ್ಟಲ್ಲೇ ಮಿನ್ ಕಿತ್ತೋದ್ ನೋಡಿ. ಲಕ್ಷ್ಮಕಯ್ಯ ಆ ಕಡೆ ಬಾ, ಒಂದ್ ಏಣಿ ಕೊಡು, ಅಲ್ಲ ಐತಲ್ಲ ಏಣಿ ಎತ್ಕೊಂಬರೋ ಗೋಡು ಬೇಗ.
ತಗಳೆ ಪ್ರತಿಭಾ, ಹತ್ತಿಸ್ಕೊಂಡ್ ಕರ್ಕೊಂಬಾರೆ. ಈತಾಕೆ ನಾನೊಂಚೂರು ಎಳಿತೀನಿ ತಗ, ನಿನ್ ಗಂಡ ಮೇಕ್ ಬರ್ತಾನ ಬಾರೆ ಎತ್ತಾಕೆ.
ಎಳ್ಕಳೆ ಲಕ್ಷ್ಮಕಯ್ಯ, ಎಳ್ಕಳೆ, ಯಪ್ಪನ ಮೊದ್ಲು ಎಳ್ಕಳೆ.
ಯವ್ವ ತಾಯಿರ ನೋಡಕೊಳೆ, ಈ ಹಣಬಾರ ಇದ್ದಿರಲ್ರಿ, ಎಳೆಯಕ್ಕಾಯ್ತಿಲ್ಲ. ಯಪ್ಪ ಜಯಕನ ಬಂತು, ಅದಕ್ಕೆ ಎತ್ತಕಾಯ್ತು. ಎದ್ದು ಬಂದ್ರೆ ಬೇಗ ಬೇಗ ಎತ್ತೆ ಜಯಕ, ಇತ್ತಾಗ ಎತ್ ಮಲಗಿಸ್ಕ ಅವೇನ.
ಯಪ್ಪ ನೀರಲ್ಲಿ ಜಿಗದ್ಬಿಟ್ಟು ಕಿಕ್ಕಿ ಕೆಮ್ಮು ಭಾಳ ಆಗ್ತೈತಿ ಯಪ್ಪ. ಲಕ್ಷ್ಮಕಯ್ಯ ಲಕ್ಷ್ಮಕಯ್ಯ, ಕೈ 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 ಉಜ್ಜೆ, ನಾನು ಕಾಲುತ್ತೀನಿ, ಹೆಚ್ಚಾಗುತ್ತೆ ಯಪ್ಪಂಗ ಕೈ ಉಜ್ಜೆ ಸ್ವಲ್ಪ. ಅಯ್ಯೋ ಮಾಯಪ್ಪ ಮಾಯಪ್ಪ ಎದ್ದೇಳಪ್ಪ, ನಿಂದ ಅಮ್ಮಯ್ಯ ಅಂತೀನಿ ಎದ್ದೇಳ ಪರಮೇಶಪ್ಪ, ನಿಂದ ಅಮ್ಮಯ್ಯ ಅಂತೀನಿ ಎದ್ದೇಳಪ್ಪ. ನಿಂಗೆ ಸೂಜಿ ತಾನೇ ಬೇಕು, ನಾ ಕರ್ಕೊಂಬರ್ತೀನಿ ಎದ್ದೇಳು ಎದ್ದೇಳು ಒಟ್ಟಿಗೋಮ್ಮ ಎದ್ದೇಳಪ್ಪ ಫಸ್ಟು.
ಅಣ್ಣ ಪರಮೇಶಿ ಅಣ್ಣ, ನಿಂಗೆ ಸೂಜಿ ತಾನೇ ಬೇಕು? ಅವ್ ಕರ್ಕೊಂಡ್ ಬರ್ತಾಳೆ. ಎದಳು ಎದಳಣ್ಣ ಅಣ್ಣ, ಅವಳು ಬಿಟ್ಟು ಅಂದ್ರೆ ಅವಳಿಗೇನ್ ಗತಿ? ಎದಳು ಮೇಕ ಮೊದ್ಲು.
ಪ್ರತಿಭಾ ಪ್ರತಿಭಾ, ನಾನು ನಿನ್ಗೆ ಅನ್ಯಾಯ ಮಾಡಿ ನಾನು ಬದುಕಬಾರ್ದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು. ನಿನ್ನಂತ ಒಳ್ಳೆ ಹೆಂಡ್ತಿಗ ನಾನು ಅನ್ಯಾಯ ಮಾಡ್ಬಿಟ್ಟು ನಾನು ಬದುಕಬಾರ್ದು.
ಮಾಯಪ್ಪ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಿಡ. ನಿಂತ್ಕೊಂಡಲ್ಲ ಹಿಂಗ ಉಸಿರು ಕಟ್ಟಂಗಿದ್ಯಾ. ಈಗ್ಲೂ ನೀನು ಈ ಥರ ಮಾತಾಡ್ಬೇಡ. ನನಗೇನು ಅನ್ಯಾಯ ಮಾಡಿಲ್ಲ ನೀನು. ಎದಳ್ ಮ್ಯಾಕ್ಕ ಎದಳು, ನೀನು ಫಸ್ಟ್ ಬದುಕಪ್ಪ. ಹಾಂ, ನಂಗೆ ಏನು ಬೇಕಾಗಿಲ್ಲ, ನಿನ್ನ ಮನೇನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಬೇಕಾದ್ರೆ ನೀನು ಅವಳನ್ನ ಮಡಿಕೊಳ್ಳುವಂತೆ, ನಾನೇ ನಮ್ಮೂರ್ಗೆ ಹೋಗ್ಬಿಡ್ತೀನಿ. ಎದಳಪ್ಪ ಫಸ್ಟು, ಎದಳೆಯೋ.
ಪ್ರತಿಭಾ ಪ್ರತಿಭಾ, ನೀನಾ ನೀನ ನನ್ನ ಬಂದು ಉಳಿಸ್ತಾ? ಯಾಕೆ ಉಳ್ಸಕೋದಿ? ನಿನ್ನಂತ ಅಷ್ಟೇ ನ್ಯಾಯ ಮಾಡಿನಿ ಅಂತೇಳಿ ಕರ್ಕೊಂಬಂದು ನಾನು ನಿನ್ನ ಪರೀಕ್ಷೆ ಮಾಡ್ದಾಗ್ಲೂ ನೀನು ನಾನೇ ಬೇಕು ಅಂತಂದೆ. ಆದ್ರೂ ನಿನ್ಗೆ ಇಷ್ಟನೇ ಮಾಡ್ಬಿಟ್ಟೆ ಅಂತೇಳಿ ಕರ್ಕೊಂಬಂದು ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು, ನಾನು ಬದುಕಲ್ಲ ಪ್ರತಿಭಾ.
ಲಕ್ಷ್ಮಿ ಹಿಡ್ಕಳೆ, ವಯ್ಯ ತಿರ್ಗ ಬಿದ್ಕಿದ್ಬಿಟ್ಟನು ಇತ್ತ ಎಳ್ಕಳೆ.
ಅಕ್ಕೋಯ್ ಬಿಡೋಕಯ್ಯೋ, ನಾನು ಇರಬಾರ್ದು, ನನ್ನ ಹೆಂಡ್ತಿಗೆ ಇಷ್ಟು ಅನ್ಯಾಯ ಮಾಡಿ ನಾನು ಬದುಕಬಾರ್ದು ಕಣಕಯ್ಯೋ. ಇವಳೇ ನಮ್ಮ ಪ್ರಪಂಚ ಅಂತ ಬದುಕಿದ್ರಾಯ್ತು, ಹಂಗೂ ಒಂದು ಮಕ್ಳೈತಿತ್ತು ಆಗ್ತಾವ ಅಂತ ಕನ್ಸ್ಕ ನಾನು ಎಲ್ಲನೂ ಕೊಟ್ಬಿಟ್ಟೆ ಅವಳಿಗೆ. ನನ್ನ ಜೀವನನೇ ಹಾಳು ಮಾಡ್ಬಿಟ್ಲಲ್ಲಕ್ಕಯ್ಯೋ.
ಅಣ್ಣ ನೀನೇನಾರು ಕೊಟ್ಟಿರು ಏನಾರು ಬಿಟ್ಟಿರು, ಫಸ್ಟ್ ಮನೆಗೆ ಹೋಗಿ ಮಾತಾಡೋಣ. ನೀ ಮಾಡ್ಕೊಂಡ್ಬಿಟ್ರ ಇನ್ ಪ್ರತಿಭನ್ ಜೀವನ ಏನು? ಹಾ, ನೀ ಅನ್ಕೊಂಡಂಗ ಇರ್ತಾಳ ಅವಳುವೆ. ಅವಳು ಯಾವ್ದಾರು ಕೆರೆನೋ ಬಾವಿನೋ ನೋಡ್ಕೊಬೇಕಾಗುತ್ತೆ. ಅವ್ರ ಅಪ್ಪನ ಮನೆಯಾಗ ಏನೋ ಎತ್ತಿಕ್ತಾರ ಅವಳ್ಗ? ಹಾ, ಮಕ್ಳಾಗಿಲ್ಲ ಅಂತೇಳಿ ನೀನೇ ನೋಡ್ಕಂತಿಲ್ಲ, ಇನ್ನ ಅವ್ರ ಅಪ್ಪ ಅಮ್ಮ ನೋಡ್ಕಂತಾರ? ಸುಮ್ನೆ ಕರ್ಕೊಂಡ್ ನಡಿ ಮನೆಗ, ನಡಿ ಎತ್ತಿಗೊಮ್ಮ ಮೊದ್ಲು. ಇದು ಇಂಥದೆಲ್ಲ ಮಾತಾಡಕ್ ಹೋಗ್ಬಾರ್ದು, ನಡಿ. ನೋಡೋಣ ಯಾ ಮೊದ್ಲು ನೀನ್ ಹೆಂಡ್ತಿನ ಹೆಂಗ್ ಕೂತಾವಳ ಅಂತೇಳಿ. ಏನೋ ಕಳ್ಕೊಂಡವ್ರ ತರ ಕೂತಾಳ. ನೀನೇನಾರು ಹೋಗ್ಬಿಟ್ಟಿದೆ ಅಂದ್ರೆ ಅವಳು ನಿಜವಲ್ಲೂ ಬದುಕಿಲ್ಲ ಆಕಿನವೇ. ನಡಿ ಸುಮ್ಕ ನಡಿ, ಮನೆಗೆ ಹೋಗೋಣ ಮೊದ್ಲು. ಮನೆಗೆ ಹೋಗಿ ಮಾತಾಡಿದ್ರೆ ಎಲ್ಲ ಕ್ಲಿಯರ್ ಆಗ್ತಾವ, ನಡಿ.
ಇಲ್ಲ ಲಕ್ಷ್ಮಕ್ಕಯ್ಯ, ನಾನು ಇವಳಿಗೆ ಅನ್ಯಾಯ ಮಾಡ್ಬಿಟ್ಟೇನಿ. ಇವಳ ಮುಖ ನೋಡಕ್ಕೂ ನಂಗೆ ಇಷ್ಟಿಲ್ಲ, ನನಗೆ ಒಂಥರ ಆಗ್ತೈತಿ. ಅಯ್ಯೋ, ನನ್ನ ಹೆಂಡತಿಗೆ ಇಷ್ಟ ಅನ್ಯಾಯ ಮಾಡ್ಬಿಟ್ಟ ಅಂತೇಳಿ ನನ್ನಂತ ಬದುಕಿರ್ಬಾರ್ದು ಕಣ್ ಲಕ್ಷ್ಮಕ್ಕಯ್ಯ. ನಾನು ಹೋಗ್ತೀನಿ ಬಿಡು, ನಾನು ಹೋಗ್ತೀನಿ ಬಿಡಕ್ಕಯ್ಯೋ. ನೀನು ಕೈ ಹಿಂಗೆ ಹಿಡ್ಕೊಂಡಿದ್ದೀನಿ, ನಾನು ಬಿದ್ದು ಸಾಯ್ತೀನಿ ಬಿಡಕ್ಕಯ್ಯೋ.
ಅಣ್ಣಯ್ಯ, ಸಾವೇ ಎಲ್ಲದಕ್ಕೂ ಉತ್ತರ ಅಲ್ಲ. ನಡಿ ಸುಮ್ಕ, ಕರ್ಕೊಂಡ್ ನಡಿಯ ಪ್ರತಿಭಾ, ಎತ್ಕೊಂಡ್ ನಡಿಯ. ಇಲ್ಲ ಅಂದ್ರ ನೀನೇನ್ ಎತ್ತದೇನ್ ಕಷ್ಟವ? ಹೆಗ್ಲ ಮೇಲೆ ಹಾಕೊಂಡ್ ನಡಿ ಸುಮ್ಕ. ಕರ್ಕೊಂಡೋಗ್ ಮನೆಗೆ ಮಲಗಿಸು, ಕಟ್ಟಾಕು. ಇಲ್ಲ ಅಂದ್ರ ಎಲ್ಲೂ ಹೋಗ್ಬಾರ್ದು ಬಿಡಬಾರ್ದು ಆ ಥರ. ಇಲ್ಲ ಒಂದ್ ಮೂರ್ನಾಲ್ಕು ದಿನ ಮನೆ ಒಳಗೆ ಕೊಡಾಕು ನೋಡ್ಕಂತ, ಏನು ಇಟ್ಟಂಗ ಮನೆ ಒಳಗೆ ಏನು ಸಾಮಾನು ಇಡ್ದಂಗ ಮನೆ ಒಳಗೆ ಕೊಡಾಕು. ಕರ್ಕೊಂಡ್ ನಡಿ ಮನೆಗ.
ಬಿಡು ಲಕ್ಷ್ಮಕ್ಕಯ್ಯ, ಆಯಪ್ಪನೂ ಹೋಗ್ಲಿ, ನಾನು ಏನಾರು ಮಾಡ್ಕೊಂಡು ಸಾಯ್ತೀನಿ. ಅವಾಗ ಖುಷಿಯಾಗಿರ್ತಾನ ಅವಯ್ಯ. ನೋಡಮ್ಮ ಬಿಡಕ್ಕಯ್ಯ, ಏನಾರು ಮಾಡ್ಕೊಂಡು ಹೋಗ್ಲಿ.
<laughs> ಪ್ರತಿಭಾ, ನಿನ್ನಂತೊಳಗೆ ನಾನು ಮೋಸ ಮಾಡ್ಬಿಟ್ಟೆ ಕಣೆ. ನಾನು ಸತ್ತು ನಿನ್ನ ಯಾಕೆ ಸಹಿಸ್ಲಿ? ನಡಿ ಬರ್ತೀನಿ ಆಯ್ತು, ನಾನು ಸಾಯ ನಿರ್ಧಾರ ತಗೊಳಲ್ಲ, ನಡಿ ಮನೆಗೆ ಹೋಗೋಣ.
ಈ ವಿಚಾರನ ಫಸ್ಟಿಗೆ ಊರಲ್ಲಿರೋರ್ಗೆಲ್ಲರಿಗೂ ಸಾರು ಬಂದ್ಬಿಡುವ. ಇವ್ರ ಮನೆ ಮನೆ ಬರೋದು ಎಲ್ಲ ಹಿಂಗೆ ಆಗ್ಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.